ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SP Kannada YouTube channel. ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಈ ಒಂದು HSRP number ಪ್ಲೇಟ್ನ ಒಂದು ಕೊನೆಯ ದಿನಾಂಕವನ್ನು ಫೆಬ್ರವರಿ 17 ಆಗಿತ್ತು ಸ್ನೇಹಿತರೆ. ಸೊ ಈಗಾಗಲೇ ಏನು ಮಾಡಿದ್ದಾರೆ ಅಂದರೆ, ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿಯವರು ಈ ಒಂದು HSRP number ಪ್ಲೇಟ್ನ ಅಳವಡಿಕೆಯ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಬಹಳಷ್ಟು ಜನರು ಅಂದರೆ ಫೆಬ್ರವರಿ 17 ಲಾಸ್ಟ್ ದಿನಾಂಕ ಆಗಿದ್ದರಿಂದ ಇಲ್ಲಿವರೆಗೆ 30% ವಾಹನಗಳು ಮಾತ್ರ ನೋಂದಣಿ ಒಂದು ರಿಜಿಸ್ಟ್ರೇಷನ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಇನ್ನೂ ಉಳಿದ ವಾಹನಗಳಿಗೆ ಯಾವುದೇ ರೀತಿಯ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಸೊ ಈಗ ಫೆಬ್ರವರಿ 17 ತಾರೀಕು ಲಾಸ್ಟ್ ದಿನಾಂಕ ಆಗಿದ್ದರಿಂದ ಬಹಳಷ್ಟು ಒಂದು ತಾಂತ್ರಿಕ ಸಮಸ್ಯೆಗಳು ಕೂಡ ಆಗ್ತಾ ಇದ್ದಾವೆ. ಸೊ ಇದರಿಂದಾಗಿ ಇನ್ನೂ ಕೂಡ 3 ತಿಂಗಳು ಒಂದು ಈ ಒಂದು ಡೇಟ್ನ ಒಂದು ವಿಸ್ತರಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಯಾರೆಲ್ಲ ಇನ್ನೂ ಕೂಡ ಒಂದು HSRP number ಪ್ಲೇಟ್ಗೆ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಸೊ ಎಲ್ಲರೂ ಕೂಡ ಒಂದು HSRP number ಪ್ಲೇಟ್ನ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು, ಕರ್ನಾಟಕದಲ್ಲಿ HSRP ಗಡುವು ಮೇ 17, 2024ರವರೆಗೆ ವಿಸ್ತರಿಸಲಾಗಿದೆ. ನಿಮ್ಮ ವಾಹನ ವಿಮೆಯ ನವೀಕೃತವಾಗಿದೆಯೇ? ನೀವು ಫಿಟ್ನೆಸ್ ಪ್ರಮಾಣ ಪತ್ರವನ್ನು ಹೊಂದಿದ್ದೀರಾ? ಇಲ್ಲದಿದ್ದರೆ ಈ ಸಮಸ್ಯೆಯನ್ನು ತ್ವರಿತವಾಗಿ ಪರಿಹರಿಸುವುದು ಮುಖ್ಯವಾಗಿದೆ. ಸರಿಯಾದ ನೋಂದಣಿ ಇಲ್ಲದ ವಾಹನಗಳಿಗೆ high security registration plate HSRP ಅಳವಡಿಸಲಾಗುವುದಿಲ್ಲ. ನಿಮ್ಮ ಹಳೆಯ ನಂಬರ್ ಪ್ಲೇಟ್ಗಳನ್ನು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಗಳೊಂದಿಗೆ HSRP ಬದಲಿಸಲು ಕೊನೆಯ ದಿನಾಂಕವನ್ನು ಆರಂಭದಲ್ಲಿ ಫೆಬ್ರವರಿ 17ಕ್ಕೆ ನಿಗದಿಪಡಿಸಲಾಗಿದೆ. ಆದರೆ ಇದುವರೆಗೆ ಕೇವಲ 30ರಷ್ಟು ವಾಹನಗಳು ನೋಂದಣಿಯಾಗಿದ್ದರಿಂದ ಕರ್ನಾಟಕ ಸಾರಿಗೆ ಇಲಾಖೆಯ ಗಡುವನ್ನು 3 ತಿಂಗಳು ವಿಸ್ತರಿಸಿದೆ. ಸ್ನೇಹಿತರೆ, ಫೆಬ್ರವರಿ 17 ಲಾಸ್ಟ್ ದಿನಾಂಕವನ್ನು ಇರುವುದರಿಂದ ಕೇವಲ ಕರ್ನಾಟಕದಲ್ಲಿ 30ರಷ್ಟು ವಾಹನಗಳು ಮಾತ್ರ ಈ ಒಂದು HSRP number ಪ್ಲೇಟ್ಗೆ ರಿಜಿಸ್ಟ್ರೇಷನ್ಗಳೇ ಆಗಿದ್ದಾವೆ ಸ್ನೇಹಿತರೆ. ಸೊ ಇನ್ನೂ 70% ವಾಹನಗಳು ಯಾವುದೇ ರೀತಿಯ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಸೊ ಇದರಿಂದಾಗಿ ಪೂರ್ಣ ಪ್ರಮಾಣದಲ್ಲಿ ವಾಹನಗಳು ರಿಜಿಸ್ಟ್ರೇಷನ್ ಆಗುವ ಸಲುವಾಗಿ ಈ ಒಂದು 3 ತಿಂಗಳ ಒಂದು ಕಾಲಾವಕಾಶವನ್ನು ವಿಸ್ತರಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಯಾವ ವಾಹನಗಳಿಗೆ ಒಂದು ರಿಜಿಸ್ಟ್ರೇಷನ್ ಕಡ್ಡಾಯವಾಗಿದೆ ಅಂದರೆ ಸ್ನೇಹಿತರೆ, ಜನವರಿ 1, 2019ರ ಮೊದಲು ಖರೀದಿಸಿದ ವಾಹನಗಳಿಗೆ ಈ ಒಂದು HSRP number ಪ್ಲೇಟನ್ನು ಅಳವಡಿಸುವುದು ಮತ್ತು ರಿಜಿಸ್ಟ್ರೇಷನ್ ಮಾಡುವುದು ಕಡ್ಡಾಯವಾಗಿದೆ.
ಮೋಟಾರು ವಾಹನ ಕಾಯ್ದೆ 1989ರ ಸೆಕ್ಷನ್ 90 ಮತ್ತು 51ರ ಅಡಿಯಲ್ಲಿ ಈ ಅವಶ್ಯಕತೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಸಾರಿಗೆ ಇಲಾಖೆಯು HSRP ನೋಂದಣಿಗೆ ಫೆಬ್ರವರಿ 17ರ ಗಡುವನ್ನು ನಿಗದಿಪಡಿಸಿತ್ತು. ಆದರೆ ಕಡಿಮೆ ನೋಂದಣಿ ಆದ ಕಾರಣ ಕರ್ನಾಟಕದಲ್ಲಿ ಈ ಒಂದು ರಿಜಿಸ್ಟ್ರೇಷನ್ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಸ್ನೇಹಿತರೆ, HSRP number ಪ್ಲೇಟ್ನ ಒಂದು ವಿಶೇಷತೆ ಏನಂದರೆ ಸ್ನೇಹಿತರೆ, HSRP ಅಥವಾ high security registration plate Ashoka ಚಕ್ರದ ಕ್ರೋಮಿಯಂ ಹೋಲೋಗ್ರಾಮನ್ನು ಒಳಗೊಂಡಿರುವ ಅಲ್ಯೂಮಿನಿಯಂ ನಂಬರ್ ಪ್ಲೇಟ್ ಆಗಿದೆ ಸ್ನೇಹಿತರೆ. ಸೊ ಹಾಟ್ ಸ್ಟಾಂಪಿಂಗ್ ಪ್ರಕ್ರಿಯೆಯನ್ನು ಬಳಸಿಕೊಂಡು ಈ ಹೋಲೋಗ್ರಾಮನ್ನು ಅನ್ವಯಿಸಲಾಗುತ್ತದೆ. ಇದು ನಕಲಿ ತಡೆಯಲು ಸಹಾಯ ಮಾಡುತ್ತದೆ. ಅಂದರೆ ಫೇಕ್ ನಂಬರ್ ಪ್ಲೇಟ್ ಅಥವಾ ಕಳ್ಳತನ ಮಾಡಿರುವಂಥ ಈ ನಂಬರ್ ಪ್ಲೇಟನ್ನು ಕಡಿಮೆ ಮಾಡಲು ಸ್ನೇಹಿತರೆ, ಈ ಒಂದು ನಂಬರ್ ಪ್ಲೇಟ್ ಒಂದು ಬಹಳಷ್ಟು ಸಹಾಯವಾಗಿದೆ ಸ್ನೇಹಿತರೆ. ಭದ್ರತೆಗಾಗಿ ಎರಡು ಬೀಗಗಳನ್ನು ಬಳಸಿ ವಾಹನಕ್ಕೆ ಪ್ಲೇಟ್ ಅಂಟಿಸಲಾಗಿದೆ ಸ್ನೇಹಿತರೆ. ಇದು ವೀಲ್ ಟ್ರೇಡ್ನೊಂದಿಗೆ ಮೇಲಿನ ಎಡಭಾಗದಲ್ಲಿ ಕ್ರೋಮೋ ಹೋಲೋಗ್ರಾಮನ್ನು ಹೊಂದಿದೆ ಮತ್ತು ಸೈಡಲ್ಲಿ ಸ್ನೇಹಿತರೆ IND ಎಂದು ಗುರುತಿಸಲಾಗಿದೆ. ಈ ಒಂದು HSRP number ಪ್ಲೇಟಲ್ಲಿ 9 ಅಂಕಿಯ ಕೋಡ್ ಕೂಡ ಇದೆ. ಈ ಒಂದು HSRP number ಪ್ಲೇಟ್ನ ಒಂದು ಅಕ್ಷರಗಳು ಒಂದು ಉಬ್ಬಿದ ರೂಪದಲ್ಲಿ ಒಂದು ಕಾಣುತ್ತವೆ. ಅದೇ ರೀತಿಯಾಗಿ ಈ ಒಂದು HSRP number ಪ್ಲೇಟನ್ನು ಕಲರ್ ಕೋಡೆಡ್ ಒಂದು ಸ್ಟಿಕ್ಕರ್ ಕೂಡ ಇದೆ ಸ್ನೇಹಿತರೆ. ಈ ಒಂದು ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು, ಈ ರೀತಿಯಾಗಿ ಒಂದು HSRP number ಪ್ಲೇಟನ್ನು ಬರುವಂಥದ್ದು. ಸೊ ಯಾರೆಲ್ಲ ಸ್ನೇಹಿತರೆ ಈ ಒಂದು ರಿಜಿಸ್ಟ್ರೇಷನ್ನ ಇನ್ನೂ ಕೂಡ ಮಾಡ್ಕೊಂಡಿಲ್ಲ, HSRP number ಪ್ಲೇಟನ್ನು ಕಡ್ಡಾಯವಾಗಿಸಿದ್ದಾರೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ದಿನಾಂಕವನ್ನು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರು ಈ ಒಂದು HSRP number plate ರಿಜಿಸ್ಟ್ರೇಷನ್ನ ದಿನಾಂಕವನ್ನು 3 ತಿಂಗಳವರೆಗೆ ಈ ಒಂದು ವಿಸ್ತರಣೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇನ್ನೂ ಯಾರೆಲ್ಲ ಈ ಒಂದು HSRP number ಪ್ಲೇಟ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಸೊ ಎಲ್ಲರೂ ಕೂಡ ಈ ಒಂದು HSRP number ಪ್ಲೇಟ್ಗೆ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಈ ಮಾಹಿತಿ ತಮಗೆ ಉಪಯುಕ್ತ ಎನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Yeah.